ನಮ್ಮ ದೇಹ ಪಂಚಭೂತಗಳಿಂದ ಆಗಿದೆ ಅಂತ ಗೊತ್ತು ನಮ್ಗೆ. ಈ ಹೊರಗಡೆನೂ ಕೂಡ ಅದಿದೆ ನೇಚರ್, ನಮ್ಮ ಒಳಗಡೆನೂ ಇದೆ. ಕೆಲವರು ಅಂತಾರೆ, ಸರ್ ಆ ಒಂದು ನೇಚರ್ ಸರಿ ಇಲ್ಲ ಸರ್ ಅಂತಾರೆ. ಸಿಂಪಲ್ ಆಗಿ ಹೇಳ್ಬಿಡ್ತಾರೆ. ಅಂದ್ರೆ ನಮ್ಮ ಒಳಗಡೆ ನೇಚರ್ ಇದೆ, ಹೊರಗಡೆ ನೇಚರ್ ಇದೆ. ಆ ಹೊರಗಡೆ ಇರ್ತಕ್ಕಂಥ ನೇಚರು ನಮ್ಮ ಒಳಗಡೆ ಇರ್ತಕ್ಕಂಥ ನೇಚರ್ನ ಕನೆಕ್ಟ್ ಆಗಿ ನಡೆಸ್ತಾ ಇರುತ್ತೆ. ಈ ಹೊರಗಡೆ ಇರ್ತಕ್ಕಂಥ ನೇಚರ್ ಪಂಚಭೂತಗಳು ಯಾವುದು? ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲ. ಈ ಐದು ನಮ್ಮ ದೇಹದಲ್ಲಿರ್ತಕ್ಕಂತಹ ಅಗ್ನಿ, ವಾಯು, ಆಕಾಶ, ಪೃಥ್ವಿ, ಜಲವನ್ನ ಕೋರಿಲೇಟ್ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದೆ. ಒಂದು ವೇಳೆ ಹೊರಗಡೆ ಇರ್ತಕ್ಕಂಥ ಒಂದು ಪಂಚಭೂತಗಳಿಂದ ಅಥವಾ ನಮ್ಮ ದೇಹದಲ್ಲಿರ್ತಕ್ಕಂಥ ಪಂಚಭೂತಗಳಿಂದ ಒಂದು ರಿಲೇಶನ್ಶಿಪ್ ವೇರಿಯೇಷನ್ ಆದಾಗ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗೋದು ಕಾಮನ್.